ಈ ಸ್ಟೋರಿ ಏನಾರ ಯೂಟ್ಯೂಬ್ದಾಗ ವಿಡಿಯೋ ಮಾಡೀನಿ ಪಕ್ಕಾ ಹಿಟ್ಟಕತೆ. ಖರೆ ಇದನ್ನ ಯಾರ್ದಾರ ಮ್ಯಾಲ ಪ್ರಯೋಗ ಮಾಡ್ಬೇಕಲ್ಲ. ಹಾ, ನಮ್ಮವ್ವ ಅದಳ, ನಮ್ಮ ಓನ್ ಮ್ಯಾಲ ಪ್ರಯೋಗ ಮಾಡಿ ನೋಡ್ತಾನ, ಸಕ್ಸಸ್ ಆಕತ್ತಿಲ್ಲ ಅನ್ನೋದು ಗೊತ್ತಾಕತೆ.
ರೊಟ್ಟಿ ಮಾಡ್ಯಾನ, ರೊಟ್ಟಿ ತಿನ್ನಲ್ಲ.
ಏನಂದಿ?
ಬಿಸಿ ರೊಟ್ಟಿ ಮಾಡ್ಯಾನ, ರೊಟ್ಟಿ ತಿನ್ನೋಗಪ್ಪ ಅಂತ ಹೇಳಿ ನಿನಗ.
ರೊಟ್ಟಿ ರೊಟ್ಟಿ ನನಗ ರೊಟ್ಟಿ ತಿನ್ನನ್ನಾಕ ನೀ ಯಾರ?
ಹ್ಞೂ. ಅಯ್ಯೋ ಯಪ್ಪ, ನನ್ನ ಮಗ ದೇವ್ ಬರ್ಬಾತ್ರು ಯಪ್ಪ, ದೌಡ ಬರ್ರಿ ಯಪ್ಪ. ಇವ ಒಂದು ಮನಿ ಮಾಡಾಕತ್ತಾನ. ಅಯ್ಯೋ ಯಪ್ಪ, ನಾವ್ ಅಲ್ರ.
ಪಕ್ಕಾ ವರ್ಕೌಟ್ ಆತಿದ್ದು, ಪಕ್ಕಾ ವರ್ಕೌಟ್.
ಏ ಶಂಕರಣ್ಣ, ಏ ಶಂಕರಣ್ಣ, ಅಯ್ಯೋ ಯಪ್ಪ, ಏನ್ ಗಾತ ಆತಿಯಪ್ಪ. ಶಂಕರಣ್ಣ, ಏ ಶಂಕರಣ್ಣ, ಏ ಯಪ್ಪ, ನನ್ನ ಮಗ ದೇವ್ ಬರ್ದತೆ, ಒಂದು ಮನಿ ಮಾಡಾತಾನ.
ಏನಾಗೈತಿ ಏನಾಗೈತಿ ಪರಮದು?
ದೇವ್ ಬರ್ದತೆಪ್ಪ ನನ್ನ ಮಗ.
ನಮ್ ಶಂಕರಣ್ಣದಾರ ಯಾವ್ದಕ್ಕೂ ಅಂಜಾಕ್ ಹೋಗ್ಬೇಡ. ಅಂತ ದೆವ್ ಪಿಸಾಸಿದ್ರು ಬಿಟ್ಟು ಹೋಕತೆ. ನಮ್ ಸಂಕ್ರಣ ಇರುವಾಗ ಅಂಜಾಕ್ ಹೋಗ್ಬೇಡ ನೀ ಒಟ್ಟ.
ಹರೇಗಂತ ಚಲೋ ಇದ್ದಪ್ಪ. ಈಗ ಊಟ ಮಾಡೋಗಂತ ಕರದಿ ಒಂದಿಂದ ದಾಟಿ ಬನ್ನಿ ಕರದ್ರತಲ್ಲ, ಒಂದ್ ಮನಿ ಮಾಡಾಕತ್ ಬಿಟ್ಟ, ನನಗ ಧೈರ್ಯನ ಸಾಲಿಲ್ಲ
ಹ್ಮ್ ಏನ್ ಒಟ್ಟ ಅದಕ್ಕೆ ಅದಕ್ಕೂ ಹೆದರ್ಬಾಡ್ ನೀ. ನಮ್ ಸಂಕ್ರಣ ಅದಾನ.
ಏ ನಾಗಣ್ಣ, ನಾ ಮಾತಾಡ್ತೀನಿ, ನಾ ಅದೇನಿಲ್ಲ.
ಮಾತಾಡ.
ಏನಾತು ಪರಮ್ಮ?
ಯಪ್ಪ. ನನ್ನ ಮಗ ದೇವ್ ಬರ್ದತೆ.
ಹ್ಮ್
ಒಟ್ಟ ನಮ್ ಸಂಕ್ರಣ ಇರುವಾಗ ಒಟ್ಟ ಹೆದರ್ಬಾಡ್ ನೀ. ನಮ್ ಸಂಕ್ರಣ ನೋಡ್ಕೋತಾನ ಅದನ.
ನಾಗ ನೀನ ಮಾತಾಡ.
ಏ ಇಲ್ಲಿ ಇಲ್ಲಿ ಮಾತಾಡ್ಸೋಕರ್ ಮಾತಾಡ್.
ಏನಾತ್ ಪರಮ್ಮ ಹೇಳು.
ನನ್ನ ಮಗ ದೇವ್ ಬರ್ದತೆ.
ಹ್ಮ್ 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 ಅಷ್ಟ ಹೌದಲ್ಲ?
ಹ್ಮ್ ಹ್ಮ್
ಆಯ್ತು, ನಾ ಎಲ್ಲ ನೋಡ್ಕೋತೇನೆ ನಡಿ. ಯಾಕೆ ತಲೆ ಕೆಡಿಸ್ಕೊಳತಿ?
ಏನಪ್ಪ ಧೈರ್ಯ ಆಗ್ಬಾರ್ಲಪ್ಪ
ಬರ್ತೇನೆ ನಡಿ.
ನಮ್ ಸಂಕ್ರಾಂತಿ ಇರುವಾಗ
ನನಗ.
ಆಯ್ತು ನಡಿ
ಒಟ್ಟ ಅನ್ಸ್ಬಾರ್ದ ಬನ್ನಿ. ನಮ್ ಸಂಕ್ರಾಂತಿ ಅದನ್ನ ನೋಡ್ಕೊಂತ ಬಿಡ್ತಾನ. ಎಂತ ದೆವ್ ಪಿಸಾಸಿ ಇದ್ರು ಬಿಟ್ಟೋಕಣ.
ಪರಮ. ತೂ ಇವ್ ಕರ್ಕೊಂಡು ಹೋಗಿ ನಾಗನ ಕರ್ಕೊಂಡು ಹೋಗಿ ಬಗೆಹರ್ಸು.
ಹಂಗಲ್ರಿ ಸೌಕರ್, ಹೇಳಾತನ್ರಿ ಹೇಳಾತನ್ರಿ.
ಯಪ್ಪ ದೌಡ್ ಬರ್ರಿಯಪ್ಪ, ಲಗ್ಗ ನಡ್ರಿ ಒಂದಿಟ ನೋಡು
ನಡಿ ನಡಿ ಹೋಗು ನಡಿ.
ನಡ್ದ ಬಿಡ್ ನಡ್ದ ಬಿಡ್ ಹೋಗ.
ಆಯ್ತಾಯ್ತು ನಡಿ ನಡಿ.
ನಡ್ರಿಯಪ್ಪ ಅಂದಿಟ.
ನಮ್ಮವ್ವ ಈಕೇನ ಶಂಕರನ್ನ ಕರ್ಕೊಂಡ್ ಬರತ್ತಾಳ ಈಕೆ. ಹಾ ಹಾ ಬರ್ರಿ ಶಂಕರಣ್ಣ, ಬರ್ರಿ ಬರ್ರಿ.
ಯಾರ್ ನೀ?
ಇದೇನ್ರಿ ಹೊಸ್ದಾಗ್ ಕೇಳತ್ತಿರ್ಲ, ನಾ ಬಕ್ಕ್ಯಾರಿ.
ಹಾ, ನೀ ಪಕ್ಯ?
ಹಾ ಹಾ
ನಂಗೆ ಗೊತ್ತೈತೆ ನೀ ಯಾರು ಅನ್ನೋದು ನನಗೆ ಗೊತ್ತೈತೆ.
ಗೊತ್ತಿರಾಕ್ ಬೇಕಲ್ರಿ, ಮತ್ತೆ ಓಣ್ಯಾಗ ಇರ್ತಾರ ಅಂದ್ಮೇಲೆ ಗೊತ್ತಿರಾಕ್ ಬೇಕ್ರಿ.
ಏನ್ ಏನದು ಏನದು?
ಯಪ್ಪ ಹರಿಯಾಗ ಎಂತ ಚಲೋ ಇದ್ದ.
ಹಾ
ನಾನು ಹೊಲಕ್ ಹೋಗಿ ಬರಬಾರ್ದ ಅಂದ್ರ ಊಟ ಮಾಡೋಗಪ್ಪ, ಹಂಗ ರೊಟ್ಟಿ ಮಾಡಿ ರೊಟ್ಟಿ ತಿನ್ನೋಗಂತ ಇಷ್ಟ ಅಂದ್ ನೋಡು. ಏಕದ ಮುಖಿ ಅವತಾರ ಎದ್ದು ಬಿಟ್ಟ ನನಗೆ ಹೆದರಿಕೆ ಬಂತ. ಇವಾಗ ದೇವ್ ಬಡ್ದತೆ.
ದೆವ್ವ ನನಗೆ ಯಾಕೆ ಬಿಡಿದೆ ದೆವ್ವ?
ಎಲ್ಲ ಏನ್ ಏನು ಹೇಳ್ಬೇಡ, ದೇವ್ ಬಡ್ದ ಕರೆ ನಿನಗ.
ಏ ನಿನ್ ಅವ್ನು ಏನಂತ ಮಾತಾಡ್ತಿದ್ದೀನಿ?
ಏ ಏ ಏ ಪಕ್ಕೀರ ಪಕ್ಕೀರ, ನಮಗೆಲ್ಲ ಗೊತ್ತೈತೆ, ನಮಗೆಲ್ಲ ಗೊತ್ತೈತಿ.
ದೆವ್ವ ನನಗ್ ಬರ್ದ. ಶಂಕರಣ್ಣ ನನಗೆ, ಶಂಕರಣ್ಣ ನನಗೇನು ಆಗಿಲ್ರಿ.
ನಿನ್ ನಿನ್ನ ಮೈಯೊಳಗೆ ಏನ್ ಬಂದೈತೆ ಅನ್ನೋದು ನಮಗೆಲ್ಲ ಗೊತ್ತೈತೆ.
ಅಯ್ಯೋ ಮಾರ್, ನನ್ ನನ್ ಮಾತು ಕೇಳ್ರಿಲ್ಲ,
ಏ ದುಮ್ಶಾ ಬರ್ರಿ, ತಗೊಂಡ್ ಒಳಗ್ ಹೋಗಿ ಅವನ ಒಳಗ್ ಹೋಗಿ ಕದ ಹಾಕಿ ಅವನು.
ಒಳಗ್ ಹೋಗ್ಬನ್ನಿ ಹೇಳ್ತೇನೆ. ನನ್ ನನ್ ಮಾತ್ ಕೇಳ್ರಿಲ್ಲ.
ತಗೊಂಡ್ ನಡಿ.
ಅಲ್ಲ ನನ್ನ ಮಾತ್ ಕೇಳ್ರಿಲ್ಲ, ನನಗೇನು ಆಗಿಲ್ರಿ.
ನನಗ್ ಗೊತ್ತೈತಿ, ಒಳಗ ಹಾಕ್, ಒಳಗ ಹೋಗಿ ಕದ
ಒಳಗ್ ಕದ ಒಳಗ್
ನನಗ್ ನನಗೇನು ಆಗಿಲ್ರಿ.
ಹಾಕ್ರ ಅವ್ನು. ಒಳಗ್ ಹೋಗಿ ಕದ ಹಾಕ ಅವ್ನು. ತಗೊಂಡು ನಮ್ಗ್ ಗೊತ್ತೈತಿ ಹೋಗು.
ಒಳಗ್ ಹಾಕ್ಬೇಡ್ರಿ ಅವನ.
ಹಾಕ್ ಬಂದ್ಲ?
ಹಾ ಹಾಕ್ಬೇಡ್ರಿ.
ಹಾ ಪರಮ, ಇದಕ್ಕ ಒಂದ ಐಡಿಯಾ ಮಾಡಿದನ್ನ. ಇದು ದೊಡ್ಡ ದೆವ್ವ ಬಡ್ದೈತಿ, ಇದಕ್ಕೊಬ್ರು ನಮ್ಮ ಸ್ವಾಮಿಗಳು ಗೊತ್ತದವ್ರು ಕರ್ಕೊಂಡ್ ಬರ್ತಾನ.
ನೀವು ಅದಕ್ಕೆ ಏನು ತಲೆ ಕೆಡಿಸುವಾಕ ಹೋಗ್ಬೇಡ್ರಿ. ಅದಕ್ಕೆಲ್ಲ ನಮ್ ಸಂಕ್ರಾಂತ ನೋಡ್ಕೋತಾರ. ನಮ್ ಸಂಕ್ರಾನಗ ದೆವ್ವ ಬಿಡ್ಸು ಚಲೋ ಸ್ವಾಮಿಗಳು ಗೊತ್ತದಾರ, ಅವ್ರು ನೋಡ್ಕೋತಾರ. ನೀವು ಒಟ್ಟ ತಲೆ ಕೆಡಿಸುವಾಕ ಹೋಗ್ಬೇಡ್ರಿ ಅದಕ್ಕ.
ಇವ್ರಾಗ ಒಟ್ಟ ಏನಾದ್ರು ಬರೀ ಶಂಕರಣ್ಣ ಅದಾನ ಶಂಕರಣ್ಣ ಅದಾನ ಅಂತಾರ. ಮತ್ ನಾವೇನ್ ಮಾಡೋದು ಇಲ್ಲಿ? ಬರೀ ಶಂಕರಾನಂದ ಹೇಳ್ತಾರ.
ಅಯ್ಯೋ ಯಪ್ಪ, ನನ್ನ ಮಗ ದೊಡ್ಡ ದೆವ್ವ ಬಡ್ಕೊಂಡತೆ. ಅದು ನನ್ನ ಮಗನ್ ನೋಡ್ಕೊಂತ ನಾ ಕುಂತಿತ್ತೇನು
ಪರಮ, ನೀ ಏನ್ ಚಿಂತೆ ಮಾಡಬೇಡ.
ಯಪ್ಪ, ನೀವು ಕೈ ಮುಗುತ್ತೇನೆ.
ನನಗ ಒಬ್ರು ಮಂಜು ಸ್ವಾಮಿಗಳು ಗೊತ್ತದಾರ, ಅವ್ರನ್ನ ಕರ್ಸುನ. ಇದೇನ್ ದೊಡ್ಡ ವಿಷಯ ಅಲ್ಲ, ಇಂಥ ದೆವ್ವ ರಗಡ್ ಬಿಡಿಸಿದಾರ ಅವ್ರ.
ಏ ಶಂಕರಣ್ಣ, ಅದಕ್ಕೆಲ್ಲ ಬಾಳ್ ರೊಕ್ಕ ಖರ್ಚಾಕತ್ರಿ.
ಅದಾಗಲ್ರಿ, ತಲೆ ಕೆಡ್ಸುವಾಕ ಹೋಗ್ಬೇಡ್ರಿ. ನಮ್ ಸಂಕ್ರಾಂತಿ ಏನ್ ಬಂದ್ರು ನೋಡ್ಕೋತಾರ್ರಿ. ನೀವು ಒಟ್ಟ ತಲೆ ಕೆಡ್ಸುವಾಕ ಹೋಗ್ಬೇಡ್ರಿ, ಅವ್ರು ನೋಡ್ತಾರ. ಸಂಕ್ರಾಂತಿ ಅದಾರ್ರಿ.
ಮುನ್ ಹೇರ್ದವಳು ಎಲ್ಲಿ ಹೊಕ್ಕೇನ ಅಲ್ಲಿ ನನ್ನ ಸಿಗ್ಸಕ್ ನೋಡ್ತಾ ನೀವು.
ಆಯ್ತ್ರಿ, ಸ್ವಾಮಿಗಳ ಖರ್ಚ ನಾನ್ ನೋಡ್ಕೋತೇನ, ಹೋಗಿ ಬರೋ ಖರ್ಚ ನೀವ್ ನೋಡ್ಕೋರಿ.
ಆತು ರೀ ಶಂಕರಣ್ಣ, ಆತು. ಈಗ ಹೋಗಿ ಕರ್ಕೊಂಬರ್ ನಡ್ರಿ.
ಪರಮ್ಮ, ನೀನು ಅವನ ಪಕ್ಯ ನೋಡ್ಕೊಂತ ಇಲ್ಲೇ ಇರ, ನಾವ್ ಹೋಗಿ ಮಂಜು ಸ್ವಾಮಿಗಳು ಕರ್ಕೊಂಡ್ ಬರ್ತೇವ್.
ನಾ ಬರುದ್ ಬ್ಯಾಡ್ರಿ.
ಬ್ಯಾಡ ಬೇಡ, ನೀ ಮನ್ಯಾಗಿರ.
ಆಯ್ತಪ್ಪ.
ಹ್ಮ್, ಎಲ್ಲದಾನ ಕರ್ಕೊಂಡ್ ಬರ್ರಿ ಅವ್ನು.
ಏ ದುಮ್ಸ, ಕರ್ಕೊಂಡ್ ಬರ್ಕೊ.
ಸ್ವಾಮಿಗಳ, ನನ್ನ ಮೈ ಮೇಲೆ ಯಾವ ದೆವ್ವನು ಬಂದಿಲ್ರಿ.
ಹ್ಮ್
ನಾನ ಅದ ಯೂಟ್ಯೂಬ್ದ ಒಂದು ವಿಡಿಯೋ ಮಾಡತ್ತೀನ್ರಿ, ಅದ್ರದ ಡೈಲಾಗ್ ಪ್ರಾಕ್ಟೀಸ್ ಮಾಡಾಕ ನಮ್ಮ ಓನ್ ಮುಂದೆ ಅನ್ರಿ, ಅದನ್ನ ಅಕ್ಕಿ ತಪ್ಪು ತಿಳ್ಕೊಂಡಾಳ್ರಿ.
ಹ್ಮ್ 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 ಹ್ಮ್
ನನ್ ನನ್ನ ಮೈ ಮೇಲೆ ಯಾವ ದೆವ್ವ ಬಂದಿಲ್ರಿ
ಗೊತ್ತಾಗತ್ತದ ಗೊತ್ತಾಗತ್ತತಿ ಗೊತ್ತಾಗತ್ತತಿ. ದೆವ್ವ ನಾ ಬಂದನಂತ ಹೇಳೋದಲ್ಲ, ಗೊತ್ತಾಕತ್ ನಮಗ. ನೂರ ಎಂಟು ದೆವ್ವ ಬಿಡಿಸಿದ ಸ್ವಾಮಿನ ನನಗ್ ಗೊತ್ತಾಗುದಿಲ್ಲ.
ಸ್ವಾಮಿಗಳ. ಇಲ್ರಿ, ನನ್ನ ಮೈ ಮೇಲೆ ಯಾವ ದೆವ್ವ ಬಂದಿಲ್ರಿ.
ಏ ತಮ್ಮ, ಬೇವಿನ ತಪ್ಪಲ ತರ ಬೇವಿನ ತಪ್ಪಲ.
ತಡ್ರಿ ತಡ್ರಿ
ಏ ಸ್ವಾ ಸ್ವಾಮಿಗಳ, ನನ್ನ ಮಾತ್ ನನ್ನ ಮಾತ್ ಕೇಳ್ರಿ.
ಏ ಏ ಸುಮ್ಮಿರು ಸುಮ್ಮಿರಪ್ಪ, ಬೇವಿನ ತಪ್ಪಲ ಬರ್ಲಿ, ಆಮೇಲೆ ನಿನಗ್ ಗೊತ್ತಾಕತಿ.
ಓ
ಏ ಬೇವಿನ ತಪ್ಪಲ
ಓ ನನ್ನ ಮಾತ್ ಕೇಳ್ರಿ.
ಆಂ ಭ್ರಂ ಧೂಮ್ ಭ್ರಂ ಮುಂದ
ನನ್ ನನ್ನ ಮಾತ್.
ಹೇಳ, ಏನ್ ನಿನ್ ಹೆಸರ? ಏನ್ ನಿನ್ ಹೆಸರ?
ಸಿದ್ದಪ್ಪ.
ಆ ಸಿದ್ದಪ್ಪ.
ಸಿ ಫ್ರಮ್ ಸೌ
ಸ್ವಾಮಿಗಳ ಹಂಗಂದ್ರಿ ಏನ್ರಿ?
ಸಿದ್ದಪ್ಪ ಸವದತ್ತಿ.
ಸಿದ್ದಪ್ಪ
ಸಿ ಫ್ರಮ್ ಸೌ ಸಿದ್ದಪ್ಪ ಸವದತ್ತಿ ಅನ್ನೋರು ಯಾರು ನೋಡ.
ಓ ಸಿದ್ದಪ್ಪ ಸ್ವಾಮ್ ಸ್ವಾಮಿಗಳ ಒಬ್ರಿದ್ರಿ, ಅವ್ರಿಗೊಂದ್ ಎರಡ್ ತಿಂಗಳ ಹಿಂದೆ ಸತ್ತು ಹೋಗ್ಯಾರ್ರಿ.
ಅವ ಹಾ ಅದ
ಓಹೋ, ಅವ್ರು ಇವ್ರ ಮೈಯಾಗ.
ಈ ಸಿದ್ದಪ್ಪ ಸೌದತ್ತಿ ದೆವ್ವ ಇವ್ರ ಮ್ಯಾಗ ಬಂದನ್ರಿ.
ಇವನ್ ಒಳಗ್ ಕರ್ಕೊಂಡ್ ಹೋರಿ.
ದುಮಸ್ ನಡಿ ಕರ್ಕೊಂಡು.
ನೀ ಬಾರ್ವಾ ಇಲ್ಲಿ. ಸವದತ್ತಿ ಸಿದ್ದಪ್ಪ ನಿಮಗೇನ್ ರಿಲೇಷನ್ ಆಗ್ಬೇಕು?
ಏನಿಲ್ರಿ ಸ್ವಾಮಿಗಳ, ಅವ್ರ ಆಚೆ ಕಡೆ ಓಣ್ಯಾನ ಅವ್ರೆ, ನಮಗ್ ಗೊತ್ತಿಲ್ರಿ ಅವ್ರಗ.
ಹ ಹ ಅವ್ರಿಗೆ ನಿಮಗೆ ಏನು ಸಂಬಂಧಿಕರಲ್ಲ?
ಇಲ್ರಿ ಇಲ್.
ಅಲ್ಲ. ಹಂಗಾದ್ರೆ ಇದು ಬರ್ಬೇಕಂತ ಬಂದದ್ದು ದೆವ್ವ ಅಲ್ಲ, ಏನೋ ದಾರಿ ತಪ್ಪಿ ಬಂದೈತಿ. ಈಗ ನೀವೆಲ್ಲಾರು ಕೂಡಿ ಇದಕ್ಕ ಒಂದು ದಾರಿ ಮಾಡಿಕೊಡ್ಬೇಕ.
ಸರಿ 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 ಸರಿ.
ನಾ ಹೇಳತ್ತಿದ್ದು ಈ ದಾರಿ ಅಲ್ಲ, ಅಂತರಂಗದ ಒಳಗಿಂದ ದಾರಿ ಮಾಡಿ ಕೊಡ್ಬೇಕು.
ಮತ್ರಿ
ಅಷ್ಟರು ಕೂಡ ನೀವು ಅಂತರಂಗದ ಒಳಗಿಂದ ದಾರಿ ಮಾಡಿ ಕೊಟ್ರಿ ಅಂತಂದ್ರ ಅದು ಬಿಟ್ಟು ಹೊಕ್ಕೈತಿ. ಈಗ ಸಿದ್ದಪ್ಪನ ಕಡೆ ಅವ್ರ ರಿಲೇಷನ್ ಯಾರದಾರು ಕರೆಸ್ಬೇಕಾಕೈತಿ. ಶಂಕರಣ್ಣ, ನೀ ಒಂದ್ ಕೆಲಸ ಮಾಡ್ಬೇಕಾಕೈತಿ. ಈಗೇನ್ ಸಿದ್ದಪ್ಪದಲ್ಲ ಸತ್ತಾನು, ಅವನ ಸಂಬಂಧಿಕರು ನೀ ಕರ್ಕೊಂಡ್ ಬರೋ ಹೋಗ್ಯಾರ.
ಸ್ವಾಮಿಗಳ ನಾವಲ್ರಿಪ್ಪ, ನಾವಲ್ರಿ.
ಯಾಕ ಯಾಕ ಅದಪ್ಪ ಯಾಕ?
ಬರ್ರಿ. ಸ್ವಾಮಿಗಳ ಒಂದು ವಿಷಯ ಐತ್ರಿ, ನಾ ಅಲ್ಲಿ ಹೋಗಾಕ್ ಬರೋದಿಲ್ಲ, ನೀವು ಯಾರ್ದು ಮುಂದೆ ಹೇಳುದಿಲ್ಲ ಅಂದ್ರ ನಾ ಹೇಳ್ತೇನೆ ನೋಡಿ.
ನಾ ಯಾರ ಮುಂದೆ ಹೇಳುದಿಲ್ಲ ಹೇಳಪ್ಪ.
ನಾನು ಹಿಂದಕ್ಕೆ ಹದಿನೈದು ವರ್ಷದ ಹಿಂದ್ರೆ ಅವ್ರ ಮನಿಗೆ ಹೆಣ್ ನೋಡಕ್ ಹೋಗಿನ್ರಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾತ್ರಿ, ಅವ್ರು ಕೊಡ್ತೇವ ಅಂದ್ರ ನಾನ ಒಲ್ಲೇನ್ರಿ.
ಹ್ಮ್ ನೀ ಯಾಕೆ ಬಾಯ್ಲಿ ಐತಿಪ್ಪ?
ಅದ್ ಏನಾಗಿತ್ತಂದ್ರಿ, ನಾನು ಸಣ್ಣಗ ಸ್ಲಿಮ್ ಆಗಿ ಭಾರಿ ಇದ್ದೀನ್ರಿ ಹೀರೋನಂಗ, ಹುಡುಗಿ ದಪ್ಪಗೆ ಇದ್ಲ.
ಹ್ಮ್ ಹ್ಮ್
ಹಿಂಗಾಗಿ ಜೋಡಿ ಹೊಂದಾಣಿಕೆ ಆಗೋದಿಲ್ಲ ಅಂತೇಳಿ ಮದ್ವಿ ಕ್ಯಾನ್ಸಲ್ ಮಾಡಿದ್ರಿ.
ಅಲ್ಲೋ, ಈಗ ಹಿಂಗ ಟುಮ್ಕೆ ಅದಿ ಮತ್ತ ಅವಾಗ ಹೆಂಗ ಸಣ್ಣಗೈತಿನಿ?
ಹದಿನೈದು ವರ್ಷದ ಹಿಂದ್ರಿ ಸ್ವಾಮಿಗಳ.
ಓ, ಹದಿನೈದು ವರ್ಷದ ಹಿಂದ.
ಹ್ಞೂನ್ರಿ.
ಆತ ಆತ ಆತ. ಸೋಮಣ್ಣ ಬಾ ಇಲ್ಲಿ. ನೀನು ಆ ಸಿದ್ದಪ್ಪನ ಮನಿಗ್ ಹೋಗಿ ಅವನ ಸಂಬಂಧಿಕರನ್ನ ಕರ್ಕೊಂಡ್ ಬಂದ್ ಬಿಡಪ್ಪ ಹೋಗ.
ಹ್ಞೂ ಆಯ್ತು ಆಯ್ತು ಸ್ವಾಮಿಗಳ, ಆಯ್ತು ಆಯ್ತು ಆಯ್ತು. ಈಗ ಹೋಗ್ಬಿಡ್ಲಿ.
ನೀ ಬಾ ಶಂಕರಣ್ಣ. ಹಾ, ಹೋಗೇ ಬಿಡು ಹೋಗೇ ಬಿಡು,
ಆಯ್ತು ಸ್ವಾಮಿಗಳು, ನೀವು ಒಳಗ್ ನಡ್ರಿ.
ಬರ್ರಿ.
ಯವ್ವ ಚಲೋ ಬಂದಿನಿ, ನನ್ನ ಮಗನ ಮೈಯಾಗ ನಿಮ್ಮ ಅಪ್ಪ ಬಂದಾನ. ಅದು ಏನು ಸಮಸ್ಯೆ ಐತೆ ಅನ್ನೋಂತ ನೀವು ಒಂದಿಟ ವಿಚಾರ ಮಾಡು, ಕೇಳೋಗಂತೈತಿ ನಿಮ್ಮ ಅಪ್ಪ.
ಅಕ್ಕ ಒಂದ ನಿಮಿಷಕ್ಕ, ನನ್ನ ಮೈ ಮೇಲೆ ಯಾವ ದೆವ್ವು ಬಂದಿಲ್ರಿ, ನಿಮ್ಮಪ್ಪನೂ ಬಂದಿಲ್ಲ, ಯಾರು ಬಂದಿಲ್ಲ. ನನ್ ನಾ ನಿಮ್ಮಪ್ಪ ಅಲ್ರಿ, ನನ್ನ ಮಾತು ಕೇಳ್ರಿ.
ಅಪ್ಪ ಇಲ್ಲ, ನಿಂಗ್ ನೋಡ್ರ ಅನ್ಸಾತೈತಿ ನಮ್ಮ ಅಪ್ಪನ್ ಹಂಗ ಮಾಡತೀನಿ. ನೀ ಮಾಡೋ ರೀತಿ ಎಲ್ಲಾ ನಮ್ಮ ಅಪ್ಪನ್ ಹಂಗ ಅದಾವ.
ಅಲ್ರಿ, ನಾನ್ ನಿಮ್ಮಪ್ಪ ಅಲ್ಲ.
ಅಪ್ಪ
ನನ್ ಮಾತ್ ಕೇಳ್, ನಾನ್ ನಿಮ್ಮಪ್ಪ ಅಲ್ಲ, ನನ್ ಮಾತ್ ಕೇಳ್ರಿ.
ಅಪ್ಪ ಅಪ್ಪ, ನೀ ಸತ್ ಹೋದ್ಮೇಲೆ ನಂಗೆ ಎಷ್ಟ್ ಕಷ್ಟ ಬಂದು ಗೊತ್ತೈತ್ ನಿನ್ಗ? ಅದ್ ಐದ್ ಲಕ್ಷ ರೂಪಾಯಿ ಸಾಲ ಮಾಡಿದ್ದ ನೀ ಸೋಮೇಶ್ ಅಣ್ಣ ಮತ್ ದುಮ್ಶಾ ಕೊಟ್ಟೆ ನಂದಿ. ಅವ್ರ ಮನಿಗ್ ನೀ ಸತ್ ಮೇಲೆ ಹೋದ್ರ ಅವ್ರ ಒಂದ್ ರೂಪಾಯಿ ನಂಗ್ ಕೊಟ್ಟಿಲ್ಲ. ನಿಮ್ ಅಪ್ಪ ಇದ್ದಾಗ ಕೊಟ್ಟೆನ್ ಹೋಗಂದ್ರು. ಈಗ ನಾ ನೋಡ್ರ ಬ್ಯಾಂಕ್ ದವ್ರ ಮನಿ ಮಠ ಬರತಾರ. ಇವತ್ತಲ್ಲ ಮನಿನೂ ಹರಾಸಾಕ್ತಾರ. ನಾ ಎಲ್ ಹೋಗ್ಬೇಕು?
ನಾನ್ ನಿಮ್ಮಪ್ಪ ಅಲ್ವಾ, ನನ್ ಮಾತ್ ಕೇಳ.
ಅಪ್ಪ ಅದೆಲ್ಲ ನನ್ಗೀಗ ಹೇಳಕ್ ಹೋಗ್ಬೇಡ ನೀ. ಈಗ ಇದೆಲ್ಲ ಕಷ್ಟ ಒಳಗಿನ ಹೊರಗ್ ತೆಗ್ಯಾವಂದ್ರ ನೀನ ಏನ್ ಮಾಡ್ಲಿ ಹೇಳ. ಬ್ಯಾಂಕ್ದವ್ರ ನೋಡ್ರ ಅವರು ಕಾಡ್ಸಾತಾರ. ಒಂದ್ ರೂಪಾಯಿ ಕೈಯಾಗಿಲ್ಲ. ಎಲ್ ಹೋಗ್ಲಿ ನಾ, ಎಲ್ ಸಾಯ್ಲಿ ಈಗ?
ಇದು ನನ್ನಿಂದನ ಸಮಸ್ಯೆ ಸ್ಟಾರ್ಟ್ ಆಗೈತ್ಲ, ಇದು ನನ್ನ ನನ್ನಿಂದನ ಮುಗಿಲಿದ. ಮಗಳ,
ಅಪ್ಪ
ನಾನ್ ನಿಮ್ಮಪ್ಪ, ನೀ ಅಂಜಾಕ್ ಹೋಗ್ಬೇಡ. ನಿನ್ನ ಸಮಸ್ಯೆ ಬಗೆಹರಿಸೋ ಸಲುವಾಗಿನ ಈ ಹುಡುಗನ ಮೈ ಮೇಲೆ ಬಂದಿದ್ನ. ಇವತ್ತು ನಿನ್ನ ಸಮಸ್ಯೆಗಳು ಏನೇನದಾವಲ್ಲ ಎಲ್ಲ ನಾ ಪರಿಹಾರ ಮಾಡ್ತಾನ. ನಡಿ ನಡಿ ನಡಿ.
ಬಾಪ.
ಗುರೂಜಿ,
ಶಾಂತಿ ಶಾಂತಿ.
ತಮ್ಮ, ನಮ್ಮ ಹುಡುಗನ ಮೈ ಮ್ಯಾಗಿಂದ ನೀ ಹೊರಗೆ ಹೋಗ್ಬೇಕಾದ್ರ ಏನು ತಗೋತಿ? ನಿನ್ನ ಬೇಡಿಕೆ ಏನು? ಮಿರ್ಚಿ ಬಜ್ಜಿ ಬೇಕು, ಏನ್ ಉಳ್ಳಾಗಡ್ಡಿ ಬಜ್ಜಿ ಬೇಕು, ಉದ್ದನ ಮಿರ್ಚಿ ಬಜ್ಜಿ ಬೇಕು?
ಗುರೂಜಿ,
ಏ
ನಿಮ್ಮ ಹುಡುಗನ ಮೈಯಾಗಿಂದ ನಾ ಹೋಗಬೇಕತ್ತೀರ, ನನ್ನ ಯಾರು ಬೇಡಿಕೆ ಅದಾವ, ಅವನು ಈಡೇರಿಸಿರ ನಾ ಹೋಗಾವ, ಇಲ್ಲಂದ್ರ ಒಟ್ಟ ಹೋಗುದಿಲ್ಲ.
ಶಾಂತಿ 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 ಶಾಂತಿ. ಏನು ಎರಡು ಬೇಡಿಕೆ ಹೇಳೋ? ಶಾಂತಿ.
ನಾ ಸಾಯಕ್ಕಿಂತ ಮೊದಲ ಐದು ಲಕ್ಷ ರೂಪಾಯಿ ಲೋನ್ ತೆಗಿಸಿ ಈ ಊರಾಗಿರೋ ಇಬ್ಬರು ವ್ಯಕ್ತಿಗಳಿಗೆ ಕೊಟ್ಟಿನಿ.
ಹಾ
ಆ ಸಾಲ ಅವರು ತುಂಬುವಲ್ರ. ನನ್ನ ಮಗಳು ಹೋಗಿ ಕೇಳಿದಕ್ಕ ನಿಮ್ಮಪ್ಪ ಇದ್ದಾಗ ಕೊಟ್ಟವಂತ ಹೇಳ್ಯಾರಂತ.
ಹಾ
ಈಗ ಅವ್ರ ಆ ರೊಕ್ಕ ಕೊಟ್ರ ನಾ ಈ ಹುಡುಗನ ಮೈಮ್ಯಾಗಿಂದ ಹೊಕ್ಕನ, ಇಲ್ಲಂದ್ರ ಹೋಗೋದಿಲ್ಲ
ಇರ್ಲಿ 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 ಇರ್ಲಿ, ಕೊಡ್ಸೋಣ. ಅವ್ರ ಹೆಸರು ಏನ ನೀನ ಹೇಳ್ತೀರ?
ಹೇಳ್ತಾನ.
ಹಾ
ಆ ವ್ಯಕ್ತಿಗಳು ಬೇರೆ ಯಾರು ಅಲ್ಲ,
ಹಾ
ಈ ಸೋಮೇಶ, ಈ ದುಮಸ.
ಏ ನಾ ಆಗ ಕೊಟ್ಟವ್ರಿ ಇಬ್ರು ರೊಕ್ಕ.
ಇವ್ರು ಇವ್ರಿಬ್ರು ತಗೊಂಡಿರಿ. ಬರಿ ಬರಿಲೇ, ಬಾರೋ ದೋಸ, ಬಾರ ಸೋಮ ಬಾ.
ಏ ನಾ ಆಗ ಕೊಟ್ಟವ್ರಿ ರೊಕ್ಕ.
ಕೊಟ್ಟರಿ ನೀವು?
ಕರೆ ಹೇಳ್ರಿ.
ಕೊಟ್ಟವ್ರಲ್ಲ ನಿಮ್ ಕೈಯಾಗ.
ಕೊಟ್ಟರಿ?
ನಿಮ್ ಕೈಯಾಗ
ಏ ಏ ಕರೆ ಹೇಳ, ಕರೆ ಹೇಳ.
ಇಲ್ಲ, ಕೊಟ್ಟಲ್ರಿ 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 ಕೊಟ್ಟಲ್ರಿ.
ರೊಕ್ಕ ಅವನು ನೀವು ಕೊಟ್ಟಿಲ್ಲ.
ಇಲ್ಲ ಸುಳ್ಳ ಹೇಳಿದ್ರಿ.
ಏ ನೀ ಕರಿಬೇಡ, ನೀ ಹೇಳ.
ಏ ನಾನು ಆಗ ಕೊಟ್ಟನ್ರಿ.
ಕೊಟ್ಟೆ. ಈಗ
ಏ ಕೊಟ್ಟನ್ ತೋರಿ, ಕೊಟ್ಟನ್ರಿ.
ಏನ್ ಮತ್ತೆ ಕೊಟ್ಟನಂತಾರ ನೀವು?
ನಾ ಇದ್ದಾಗ ಕೊಟ್ಟಿ?
ಏ ಕೊಟ್ಟಿಲ್ರಿ, ಕೊಟ್ಟಿಲ್ರಿ,
ಆ ಕರೆಕ್ಟ್
ಕೊಟ್ಟಿದೆ.
ಇಲ್ಲ ಇಲ್ರಿ.
ಹೇಳ್ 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 ಹೇಳ್. ಅಡ್ಡಿ ಅಲ್ಲ, ಅಡ್ಡಿ ಅಲ್ಲ. ಈಗ ಹೆಂಗ ಇವ್ರ ಕಡೆಯಿಂದ ರೊಕ್ಕ ಕೊಡಾಕ್ ನೀನ್ ಜವಾಬ್ದಾರಿ ಕೊಡ್ಬೇಕ್ ನಾವ್.
ಆ ಸಾಲ ಇವ್ರು ತುಂಬಕ
ಹೆಂಗಪ್ಪ ತುಂಬ್ತೇರಿ ಇಬ್ರು?
ತುಂಬ್ತಾರ ಸ್ವಾಮಿ, ಸುಮ್ ತುಂಬ್ತಾರಿ ತುಂಬ್ತಾರ ತುಂಬ್ತಾರ ತುಂಬ್ತಾರ.
ತುಂಬ್ತೇರೆ? ತುಂಬ್ತಾರ ತುಂಬ್ತಾರ ಅಂತ ಮುಗಿತಿಲ್ ಹೊಕ್ಕಿದಿ ನಮ್ಮ ಹುಡುಗನ ಮೈಯಾಗಿಂದ.
ಹೊಕ್ಕನ. ಇನ್ನೂ ಒಂದು ಬೇಡಿಕೆ ಐತಿ,
ನಾ ಕೇಳ್ತಾನ ನಾ ಕೇಳ್ತಾನ ಇನ್ನೊಂದ್ ಏನ್ ಬೇಡಿಕೆ ಹೇಳ್ತಮ್ಮ ನಿಂದ?
ನೀವೆಲ್ಲರೂ ಕೂಡಿಸಿ ನನ್ನ ಮಗಳ ಮದುವೆ ಮಾಡಿ ಅಕ್ಕಿ ಬಾಳೆ ಮೇಟಿಗೆ ಹಚ್ಚಬೇಕ.
ಹಾ ಹಾ ನಿನ್ನ ಮಗಳಿಕೆ
ಆ ಹಚ್ತಾರ ಹಚ್ತಾರ
ಹಚ್ಚನ್ ತೋ, ಹಚ್ಚನ್. ಹಾ ಹಚ್ಚನ್ ಹಚ್ಚನ್.
ಹಚ್ ಹಚ್ತಾರ.
ಹೌದು, ಈಕಿನ ಮದ್ವೆ ಆಗವ್ರ ಯಾರ?
ಸಿದ್ದಪ್ಪನ, ನೀ ಏನ್ ಅಂಜಾಕ್ ಹೋಗ್ಬೇಡ. ಯಾಕಂದ್ರ ಹಿಂದಕ್ಕ ನಾನು ನಿನ್ನ ಮಗಳ್ ನೋಡಾಕ್ ಬಂದಿದ್ನಿ, ಅದೇನೋ ಕಾರಣಾಂತರದಿಂದ ಮದುವೆ ಆಗ್ಲಿಲ್ಲ, ಅದು ಉಳ್ದು ಹೋತ. ನೀ ಏನ್ ಚಿಂತೆ ಮಾಡಬೇಡ, ನಾ ಜವಾಬ್ದಾರಿ ಅದೇನ.
ಜವಾಬ್ದಾರಿ ಅಂದ್ರೆ ಹೆಂಗ?
ಮದ್ವಿ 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 ಮಾಡ್ಕೋತಾನ, ಮದ್ವಿ ಮಾಡ್ಕೋತಾನ.
ನೀನ ಮಾಡ್ಕೋತಿ ನನ್ನ ಮಗಳನ್ನ?
ಆತ್ ತಗೋಪ್ಪ, ನಾನ ಮಾಡ್ಕೋತೇನು, ಸುಳ್ಳು ತಲೆ ಕೆಡಿಸ್ಕೋಬೇಡ.
ಈಗ ಬಿಟ್ಟು ಹೊಕ್ಕಿಲ್ಲ
ಮಗಳ ಮಾಡ್ಕೋತೀಯನು ಮಾವನ?
ತಮ್ಮ, ತಮ್ಮ ಇನ್ನು ಬಿಟ್ಟು ಹೊಕ್ಕಿದಿ?
ಹೊಕ್ಕಣ್ಣ ಹೊಕ್ಕಣ್ಣ, ಈಗ ನನ್ನ ಮಗಳ ಬಾಳೆ ಮೇಟಿಗೆ ಹತ್ತಿ ಹೊಕ್ಕಣ್ಣ.
ಹೋಗ ಹೋಗ.
ಮಾತು ಕೊಟ್ಟೇರಿ ಗುರುಜಿ, ಇದನ್ನೆಲ್ಲ ನೀವು ಈಡೇರಿಸ್ಬೇಕಾ?
ಹಾ ಹಾ ಈಡೇರ್ಸ್ತಾನ ಈಡೇರ್ಸ್ತಾನ.
ಈಡೇರ್ಸ್ಲಿಲ್ಲ ಮತ್ತ ನಾ ಈ ಹುಡುಗನ ಮೈಯಾಗ ಬರಾವಣ.
ಹಾ
ಈಡೇರ್ಸರ್ಲ?
ಅದ ಅದ.
ಹೊಕ್ಕಣ್ಣ ಹೊಕ್ಕಣ್ಣ ಹೊಕ್ಕಣ್ಣ.
ಹೋಗ ಹೋಗ ಹೋಗ. ಹಿಡ್ಕೋರಿ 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 ಅವನ್ನ. ತಮ್ಮ
ಯವ್ವ, ಯಾಕ ಇವ್ರ ಗುರೂಜಿ ಬಂದಾರ? ಅಲ್ಲ, ನಮ್ಮ ಶಂಕರಣ್ಣ ಬಂದಾರ, ಈ ಸೋಮೇಶ್ ಅಣ್ಣ ಬಂದಾರ. ಯಾಕ
ಏನಿಲ್ಲ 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 ಬರ್ತಾರೆ.
ಏನ ಅಲ್ಲ ಗುರೂಜಿ, ನೀವು ಇಲ್ಲಿ ನಮ್ಮ ಮನೆಗೆ?
ತಮ್ಮ ಆರಾಮದಿಲ್ಲ? ಏ ಹಂಗ ಬಂದಿನ ಇಟ್ಟು ಕೆಲಸ ಇತ್ತ. ತಮ್ಮ ನೋಡವ, ಈಗ ನನ್ ಕೆಲಸ ಅಂತೂ ಮುಗೀತು. ಶಂಕರಣ್ಣವ್ರ ನಮ್ ಕೆಲಸ ಎಲ್ಲ ಮುಗೀತ್ರಿ.
ಸ್ವಾಮೀಜಿ ಸ್ವಾಮೀಜಿ.
ಇವನ ಬಾಳೆನು ಮೆಟ್ಟಿಗೆ ಐತ್ರಿ, ಆ ಬಾಳೆನು ಮೆಟ್ಟಿಗೆ ಐತ್ರಿ, ಆ ಈ ಹೆಣ್ಮಗಳ ಬಾಳೆನು ಮೆಟ್ಟಿಗೆ ಐತಿ. ಇನ್ನು ನನ್ನ ಕೆಲಸ ಮುಗೀತ, ನಾ ಬರ್ಲ್ರಿ, ನಾ ಬರ್ಲ್ರಿ.
ಇವನು ನಾ ಏನೋ ಮಾಡಕ್ ಹೋದ್ನಿ, ಅದು ಏನೋ ಆತೆ. ಆದರೂ ಪರವಾಗಿಲ್ಲ, ನನ್ನಿಂದ ಒಂದು ಕಲ್ಯಾಣ ಕಾರ್ಯ ಆತ್ಲ, ಅದ ಒಂದು ಖುಷಿ.